ಮೊದಲು ನಮ್ದು ಇಷ್ಟು ಇರಲಿಲ್ಲ, ಒಂದು ಮನೆ ಇರಲಿಲ್ಲ, ಬಾಡಿಗೆ ಮನೆಯೊಳಗೆಲ್ಲ. ಅದ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಇರೋದ್ರಾಗ ಈ ಥರ ಖುಷಿನ ಕಳ್ಕೊತೀವಿ ರೀ ನಾವು. ಆ ಥರ ಯೋಚನೆ ಮಾಡೋದು. ಕಲರ್ ಒಂಚೂರು ರೈಟಾಗಿ ಚೇಂಜ್ ಆಗಲಿ, ಈಗ ಕಾಣೋದ್ರೆ ರೈಟ್ ಮಾಡಿಕೊಟ್ಟು ನಂಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ರಿ ಅಂತ ನಾ ಹೇಳಾಕತ್ತಿಲ್ಲ ಅದಿಲ್ಲ. ಆದ್ರೆ ಅದು ಸಮಯ ಸಂದರ್ಭ ಅಂದಾಗ ಅದು ದೇವ್ರ ಆಟ.
ಹದಿನೈದು ಇಪ್ಪತ್ತು ವರ್ಷ ಆಯ್ತು ದುಡ್ದು, ಇಷ್ಟೆಲ್ಲ ನಂಗೆ ಗೊತ್ತೇ ಇರಲಿಲ್ಲ ಅವನು.
ನಮ್ಮ ಕಡೆ ಅದು ಇಲ್ಲ ಇದು ಇಲ್ಲ ಅಂತ ಇಲ್ಲಿ. ಆಮೇಲೆ ಮುಂದೆ ಮುಂದೆ ಇನ್ನೂ ಚಂದ ಚಲೋತ್ನಾಗ ಇಡ್ತಾನೆ ದೇವ್ರ.
ಅದಕ್ಕೆ ಸಂಜೆ ಮಾಡಕಂತೀವ್ರಿ.
ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡ್ಬೇಕು ರೀ ಎಸ್ಪೆಷಲಿ.
ಮನೆಗೆ ಭಾಳ ಟೈಮ್ ಕೊಡ್ತೀನಿ ರೀ ಮಕ್ಕಳಿಗೆ. ಮನ್ಯಾಗ ಏನು ಕೆಲಸ ಮಾಡ್ತೀರಿ, ಮನ್ಯಾಗ ಏನು ಕೆಲಸ, ಕೆಲವೊಂದು ಸಂಸಾರಕ್ಕೆ ಬೇಕಾಗಿದ್ದನ್ನ.
Hi friends, welcome to our channel.
Welcome to our channel.
ನಾನು ಮನ್ವಿತ್.
ನಾನು ನಾನು ತನ್ಮಯಿ.
ಈ- ಈಗ ನಾವಿಬ್ರು ಆಟ ಆಡಕುಂತೀವ್ರಿ. ಈಗ ಮಧ್ಯಾಹ್ನ ಬೆಳಿಗ್ಗೆ
ಎಲ್ಲ ಬೆಲ್ಲಿ.
ಯಾವ್ದಿದು, ಯಾವ ಟೈಮ್ ಇದು? ಮಧ್ಯಾಹ್ನ ಬೆಳಗ್ಗೆ ಅಂತ.
ಮಧ್ಯಾಹ್ನ ಬೆಳಿಗ್ಗೆ ವ್ಲಾಗ್ ಮಾಡಕ್ ಆಗಿಲ್ರಿ ಫ್ರೆಂಡ್ಸ್, ಅದಕ್ಕೆ ಸಂಜೆ ಮಾಡಕುಂತೀವ್ರಿ.
ಹಾಂ, ಎಷ್ಟಾಗಿತ್ತು ರೀ ಟೈಮ್ ಈಗ?
ಆ, ಏ- ಏಳು ನಾಲ್ಕು.
ಏಳು ನಲ್ವತ್ತಾಗೈತೆ ರೀ ಟೈಮು.
ಹೋಗೋಣ ಹೋಗೋಣ.
ಪಪ್ಪನ ಅಂಗಡಿಗೆ ಹೋಗೋಣ ಅಂತ, ಅದಕ್ಕೂ ಮುಂಚೆ ಸ್ವಲ್ಪ ಕೆಲಸ ಐತಿ. ಬರ್ರಿ ಸ್ನೇಹಿತರ, ಇವತ್ತು ಸಂಜೆ ರೂಟೀನ್ ಚಾಲು ಮಾಡ್ಕೊಂಡೀನಿ. ಇವರಿಗೆ ಸ್ನ್ಯಾಕ್ಸಿಗೆ ಗಿರ್ಮಿಟಿ ಮಾಡಿಕೊಟ್ಟಿದ್ದೆ. ಗಿರ್ಮಿಟ ತಿಂದರು. ಒಂದು ತಟ್ಟಿಗೆ ಹಾಲು ಇತ್ತು, ವೇಸ್ಟ್ ಮಾಡೋದು ಯಾಕಂತೇಳಿ ಅವ್ರಿಗೆರ ಒಂಚೂರು ಒಂದು ಮೂರು ಬಿಸ್ಕಿಟ್ ಹಂಗಾಗಿ ಕೆಡಾಕತ್ಯಾವು ಮಾರಿಗೋಲ್ಡು. ಹಾಗಾಗಿ ಎಲ್ಲಿ ಹಿಡ್ದೆ ನೋಡ್ರಿ ಕ್ಯಾಮ್ರಾ, ನಾನು ಎಡಗೈಲಿ ಬೆಲ್ಲ ಹಾಕೋದು. ಹಾಗಾಗಿ ಆ ಬಿಸ್ಕಿಟ್ ತಿನ್ನಕ್ಕಾರ ಮಾಡಿಕೊಡ್ತೀನಿ ಅಂತೇಳಿ ಬೆಲ್ಲದ ಚಹಾ ಮಾಡಾಕತ್ತೀನಿ ರೀ. ಇಲ್ಲಾಂದ್ರೆ ಹಾಲು ಹಂಗೆ ಕೆಡ್ತಿದ್ದವು. ಸಾಕ್ರಿ ಇದು.
ಅಂತ
ನೋಡ್ರಿ, ಕರೆಕ್ಟ್ ಇದ್ರಲ್ಲೇ ಒಂದು ಕಪ್ ಆಗೈತಿ. ಮೂರು ಬಿಸ್ಕಿಟ್ ಅದಾವು, ಮೂವರು ಒಂದೊಂದು ತಿಂದು ಖಾಲಿ ಮಾಡೋದು. ಈಗ ರಾತ್ರಿ ಅಡುಗೆಗೆ ಇವತ್ತು ನಾನು ರೊಟ್ಟಿ ಪಲ್ಯ ಮಾಡ್ಬೇಕಂತ ಮಾಡೀನಿ ರೀ. ಚೌಳಿಕಾಯಿ ನೋಡ್ರಿ ಎಷ್ಟು ಎಳೆ ಅದ, ಚಲೋ ಅದಾವು. ಈಗ ಇಲ್ಲಿ ತೊಳ್ಕೊಂಬಂದು ಪರ ಪರ ಇಲ್ಲೇ ಹೆಚ್ಚ್ತೀನಿ ರೀ. ಹೆಚ್ಚಿನ ಪಲ್ಯ ಮಾಡಿ ಅಂಗಡಿ ಕಡೆ ಹೋಗಿ ಬಂದು ರೊಟ್ಟಿ ಮಾಡ್ತೀನಿ ರೀ ಬಿಸಿ ಬಿಸಿ ತಿನ್ನಕ. ಅನ್ನಕ್ಕೆ ಇಡ್ಬೇಕಂತ ಅಲ್ಲೇ ಅಕ್ಕಿ ಹಾಕಿದ್ರಿ, ಏನು ಅನ್ನ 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 ಬೇಡ ಅಂತೇಳಿ ಇವತ್ತು ಮಧ್ಯಾಹ್ನ ಅನ್ನ ಉಂಡೀವಿ. ಹಾಗಾಗಿ ರೊಟ್ಟಿ ಪಲ್ಯ ಮಾಡೋಣ, ಚೌಳಿಕಾಯಿ ಇಲ್ಲಾಂದ್ರೆ ಹಾಳಾಗೋರಿ ಅವು. ಹಾಗಾಗಿ ಮಾಡಾಕತ್ತೀನಿ ರೀ. ಈಗ ಒಂದು ತಿನ್ನನ್ರಿ. ಅವರು ಈಗ ಸ್ನ್ಯಾಕ್ಸ್ ತಿಂದಾರ, ಹೊಟ್ಟೆ ತುಂಬೈತಿ, ಆಟ ಆಡಾಕತ್ತಾರ. ಏ ಬರ್ರಿ ಅಪ್ಪಾಜಿ, ಒಂದೊಂದು ಬಿಸ್ಕಿಟ್ ತಿನ್ ಬರ್ರಿ. ಒಂದು ಭಾಳ ಕಡಿಮೆ ರೀ ಬಿಸ್ಕಿಟ್ ತಿನ್ನೋದು, ಯಾಕೋ ತಿನ್ಬೇಕು ಅನ್ನಿಸ್ತು, ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಬಾರ ತೋ, ನೀವೊಂದು ತೊಗೊಂಬ, ನೀನೊಂದು ನಾನೊಂದು. No no no.
ಆಮೆ ತಾತ ಮನ್
ಹ್ಞೂ ಈಗ ನೋಡ್ರಿ ಅಂಗಡಿಗೆ ಹೋಗಿ ಬಂದೀವಿ ಸ್ನೇಹಿತರೆ. ಅಲ್ಲೇನು ಕ್ಲಿಪ್ಪಿಂಗ್ಸ್ ಏನು ಹಿಡಿಯೋಕೆ ಹೋಗಲಿಲ್ಲ. ಯಜಮಾನ್ರು ಬಂದು ಗಾಡಿ ಮೇಲೆ ಬಿಟ್ಟು ಹೋದರು. ತರಕಾರಿ ತರ್ಬೇಕಂತ ಅಂದ್ಕೊಂಡೆ, ಅವನ್ ಟೈಮ್ ಇರಲಿಲ್ಲ, ಅವರ ತರ್ತಾರ ಬಿಡ ಅಂತ ಬಂದೆ. ಈಗ ನಾನು ಚಳಿಕಾಯಿನ ಪುಟ್ಟ್ಯಾಗ ನೀರು ತೊಗೊಂಡು ಇಲ್ಲೇ ತೊಳೆಯಕತ್ತೇನೆ ರೀ. ತೊಳ್ಕೊಂಡು ಹೆಚ್ಚಿ ಒಂದು ಪಲ್ಯ ಮಾಡ್ತೀನಿ. ಫಸ್ಟ್ ಟೈಮ್ ಒಂಬತ್ತಾಗೈತ್ರಿ ಸುದ್ದು. ಒಂದು ತಾಸ್ನಾಗ ರೊಟ್ಟಿ ಪಲ್ಯ ಎರಡು ಆಗ್ಬೇಕು ಈಗ ನಂದು.
ಹಾಲು ಅಟ್ಟಾನ.
ಒಂದು ಪರಂಗಿ ಹಣ್ಣಿನ ಬೆಲೆ ಇಪ್ಪತ್ತು ರೂಪಾಯಿ.
ಮತ್ತೇನು ಮಾಡ್ಬೇಕಮ್ಮ, ಅದನ್ನ ಉಣ್ಣಲ್ಲ ಈಗ ನೀವು ಅದನ್ನ ಬಿಡುತ್ತೀರಲ್ಲ.
ಒಂದು ಪರಂಗಿ ಹಣ್ಣಿನ ಬೆಲೆ ಇಪ್ಪತ್ತು ರೂಪಾಯಿ.
ತುತ್ತು ಅನ್ನವೇನ್ ಮೆತ್ತಂದ.
ನಿಂಗೆ ಯಾವ ಇಷ್ಟ? ಮುಟ್ಟಿಗೆ ಹೆಚ್ಚಿ ಇಷ್ಟನಾ, ಮೆತ್ತನ ಇಷ್ಟನಾ, ಕುರುಕುರು ಬೇಕಾ?
ಒಂದು ಪರಂಗಿ ಹಣ್ಣಿನ ಬೆಲೆ ಇಪ್ಪತ್ತು ರೂಪಾಯಿ.
ತುತ್ತು ಇಷ್ಟ ನಂದ.
ಒಂದು ಪರಂಗಿ ಹಣ್ಣಿನ
ಹ್ಞೂ, ಕುರುಕುರು ಅದಾವಲ್ಲ.
ಮಮ್ಮಿ.
ಬೆಲೆ ಇಪ್ಪತ್ತು ರೂಪಾಯಿ.
ಹ್ಞೂ ಹ್ಞೂ ಹೇಳು. ನಮ್ಮ ತನು ಮನುಗ ಪಿ ಟಿ ಫೋರ್ ಟೆಸ್ಟ್ ನಡೆಯಾಕತ್ಯಾವ್ರಿ.
ಜಾವ ಹಣ್ಣಿನ ಬೆಲೆ ಮೂರು ರೂಪಾಯಿ.
ನಿನ್ನೆ ಎರಡು ಆಗ್ಯಾವು, ಅಲ್ಲ ಇವತ್ತು ಎರಡು ಆಗ್ಯಾವು, ನಾಳೆ ಇನ್ನೆರಡು ಅದಾವು.
ನಮ್ ತೋರಿಸಿಲ್ಲ ಮನುನ.
ಸೀಬೆ ಹಣ್ಣಿನ ಬೆಲೆ
ತೋರ್ಸ್, ಓದಾಕತ್ತೆ ನಾನು ತೋರ್ಸ್.
ನೋಡಿ.
ಮೂರು ರೂಪಾಯಿ. ಸೀಬೆ ಹಣ್ಣಿನ ಬೆಲೆ ಮೂರು ರೂಪಾಯಿ.
ಹ್ಮ್ ಸಾಟ.
ಸೀಬೆ ಹಣ್ಣಿನ ಬೆಲೆ.
ಈಗ ನೋಡ್ರಿ, ತೊಳೆದು ಸಣ್ಣಗೆ ಹೆಚ್ಕೊಂಡಾಯ್ತು. ಈಗ ಇವನ್ನ ಫ್ರೈ ಮಾಡಾಕತ್ತೀನಿ. ಸ್ವಲ್ಪ ಕಲರ್ ಒಂಚೂರು ಲೈಟಾಗಿ ಚೇಂಜ್ ಆಗಲಿ. ಈಗ ಕಾಣತೈತೆ ನೋಡ್ರಿ, ಇಷ್ಟಾದ್ರೆ ಸಾಕು. ಅತಿ ಕಪ್ಪಾಗಂಗೆ ಹುರಿದ್ರೆ ನಾರಾಗತ್ತೆ, ಇದು ಮೊದಲೇ ನಾರಿನ ಪದಾರ್ಥ.
Where do we see
ಇಷ್ಟು ಹುರ್ಕೊಂಡ್ರೆ ಸಾಕು. ನಾನು ಇದನ್ನ ಆಮ್ಲೆಟ್ ಹಾಕ್ಕೊಂಡಿದ್ದೆ ಆಗಲೇ ಮಧ್ಯಾಹ್ನ, ಒಂದು ಮುಚ್ಚಿಟ್ಟಿದ್ದೆ ಹಂಚನ್ನ, ಈಗ ರಾತ್ರಿ ರೊಟ್ಟಿ ಮಾಡೋ ಪ್ಲ್ಯಾನ್ ಐತೆ ಅಂತೇಳಿ. ಈಗ ಇದನ್ನ ಹುರಿದಿದ್ದಕ್ಕೆ ಎಣ್ಣೆ ಎಲ್ಲ ಇದಕ್ಕೆ ಹೀರ್ಕೊಂಡೈತಿ. ಹಂಚು ನೋಡ್ರಿ ಎಷ್ಟು ಸ್ವಚ್ಛ ಡ್ರೈ ಆಗಿ ಕಾಣತೈತಿ. ಸಾಕಿದು ಆಫ್ ಮಾಡ್ತೀನಿ. ಈಗ ಇವನ್ನ ಪ್ಲೇಟಿಗೆ ತಕೊಂಬಿಡ್ತೀನಿ.
Add the to it season and looks like a big silver ball.
ಈಗ ನೋಡ್ರಿ, ಪಲ್ಯ ಮಾಡತ್ತೀನಿ ನಾನು. ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ.
It is silver than the earth.
ಚಟಪಟ ಸಿಡ್ದೈತಿ ಅದು.
The moon goes around the earth. The moon is just like the sun.
ಎಣ್ಣೆ ಕಾಯ್ತು, ಉಳ್ಳಾಗಡ್ಡಿ,
The moon gives us light to shine its face every day. Every day the moon.
ಉಪ್ಪು,
And very far away from Earth.
ಅರಿಶಿನ,
This is because the sun light light in
ಖಾರ. time nine thirty ಆಗಿರ್ಬೇಕು.
sky.
ಈಗ ಚೌಳಿಕಾಯಿ,
Uh, ಒಂಬತ್ತುವರೆ. Clouds, big clouds. We can see clouds floating high in the sky on a bright day. Some clouds are white. They look like white, fluffy
ಬೆಲ್ಲ ಹಾಕೋತೀನಿ.
floating in the sky. Some clouds, some clouds are dark as rain. We can sometimes see a rainbow.
ಸ್ವಲ್ಪ ಶೇಂಗಾ ಪುಡಿ,
The rainbow looks very beautiful. The seven colors of the rainbow are violet, indigo, blue, green, yellow, orange, and red.
ಸ್ವಲ್ಪ ನೀರು.
Earth. The earth goes around the sun.
ಈಗ ಸ್ನೇಹಿತರೆ, ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ಇವತ್ತು ಯಾಕೆ ನಿನ್ನೆನೇ ರೊಟ್ಟಿ ಮಾಡಿದ್ದೆ, ಇವತ್ತು ಯಾಕೆ ರೊಟ್ಟಿ ಮಾಡಾಕತ್ತೀನಿ ಅಂದ್ರೆ ಚೌಳಿಕಾಯಿ ಮತ್ತು ಎಷ್ಟು ಚಲೋ ತಂದಿದ್ರೆ ಎಳೆದು, ಅವನ್ನ ಹಾಳು ಮಾಡೋಕೆ ಮನಸ್ಸಾಗಲ್ಲ. ಹಾಗಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ರಾತ್ರಿಗೆ ರೊಟ್ಟಿಗಿಟ್ಟೆ ನಾನು. ಆಮೇಲೆ ಹಗಲೆಲ್ಲ ನಾವು ಬೇರೆ ಒಂದು ಕೆಲಸ ಬ್ಯುಸಿಯಾಗಿದ್ದೆ, ಹಾಗಾಗಿ ಯಾವುದೇ ಲಾಗ್ ಮಾಡೋಕೆ ಹೋಗಲಿಲ್ಲ. ಆಮೇಲೆ ನೀವು ಬೆಳಗ್ಗಿಂದ ಆಲ್ಮೋಸ್ಟ್ ನಾನು ಬೆಳಗಿನ ರುಟೀನ ಜಾಸ್ತಿ ಶೇರ್ ಮಾಡ್ಕೊಳ್ಳೋದು, ಅದೇ ನೋಡಿ ನೋಡಿ ಬೇಜಾರಾಗಿರ್ತೈತೆ ಅಂದ್ಕೊಂಡು ಇವತ್ತು ಸಂಜೆ ರುಟೀನ್ ಚಾಲು ಮಾಡೋಣ, ಸಂಜೆಯಿಂದ ರಾತ್ರಿವರೆಗೂ ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡಿಕೊಂಡೆ. ಆ ಕಡೆ ಪಲ್ಯ ಮಾಡಿಟ್ಟು ಈ ಕಡೆ ರೊಟ್ಟಿ ಮಾಡಾಕತ್ತೀನಿ. ಇವಾಗ ಊರೂರು ಅಡ್ಡಾಡಿದ್ದೆ ಜಾಸ್ತಿ ಅಲ್ರಿ ಸ್ವಲ್ಪ ದಿನದಿಂದ ನಾವು, ಹಾಗಾಗಿ ರೊಟ್ಟಿ ಊಟ ಅನ್ನೋದು ಮರ್ತು ಹೋದಂಗೆ ಆಗ್ಬಿಟ್ಟೈತಿ. ಮಲ್ಲಕ್ಕಂತಾರಲ್ರಿ, ಅವಾಗ ಕುಂತಂಗೆ ಆಗ್ಬಿಟ್ಟವು. ಯಾಕಂದ್ರೆ ನಿನ್ನೆ ಎಷ್ಟೋ ಒಂದು ಎಂಟು ಹತ್ತು ದಿನದ ಮೇಲೆ ರೊಟ್ಟಿ ತಿಂದಿದ್ದಕ್ಕೆ ನಿನ್ನೆ ನೋವು ಆತು ನನಗೆ. ಈ ಕಡೆ ತಿನ್ನುವಾಗ ಮಲ್ಕಂತೀವಲ್ಲ ನೋವಾದವು. ಹಾಗಾಗಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಆ ಚೌಳಿಕಾಯಿನೂ ಚಲೋ ಇದ್ದು ರೀ ಪಲ್ಯಕ್ಕೆ ಮಾಡಿದೆ. ಶೇಂಗಾ ಪುಡಿ ಹಾಕಿ ಚೌಳಿಕಾಯಿ ಪಲ್ಯ ಮಾಡಿದೆ, ಸಖತ್ತು ಸಖತ್ತಾಗಿರ್ತೈತೆ ಪಲ್ಯ. ನಿನ್ನೆನೂ ಮಾಡಿದ್ರು ಯಜಮಾನ್ರು ಅದನ್ನೇ, ಮತ್ತು ಗೊತ್ತಿಲ್ಲ ಅಂದ್ರೆ ಮತ್ತೆ ಇವತ್ತು ಅಂಥವು ಅವನ್ನೇ ತಂದಿದ್ರು, ಹಾಗಾಗಿ ಮಾಡಿಬಿಡೋಣ ಅಂತೇಳಿ ಅದನ್ನೇ ಮಾಡಿದೆ. ಆಮೇಲೆ ತನು ಮನು ಮನುಗೆ ಬಿಸಿ ಬಿಸಿ ರೊಟ್ಟಿ ಸಿಗೋ ಟೈಮ್ ಅಂದ್ರೆ ರಾತ್ರಿ ಮಾತ್ರ. ನಾ ಮಧ್ಯಾಹ್ನ ಮಾಡಿದ್ದೆ ಅಂದ್ರೆ ಅವನು ಸಂಜೆ ಬರ್ತಾನೆ. ಒಂದೊಂದು ಸರಿ ಅವ್ನಿಗೆ ಮೂಡ್ ಹೆಂಗಿರುತ್ತೆ ಹಂಗೆ, ಒಂದೊಂದು ಸರಿ ತಿಂದ್ರೆ ತಿಂದೇ ಬಿಡ್ತಾನೆ, ಇಲ್ಲಾಂದ್ರೆ ಊಟ ಮಾಡೋದಿಲ್ಲ ಬಂದು. ಹಾಗಾಗಿ ಅವ್ನ್ಗೆ ನಂಗೆ ಆ ಥರ ಫೀಲ್ ಆಗೋದು, ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟಂಗೆಲ್ಲ ತಿನ್ನೋಕ್ಕಾಗಲ್ಲ ನಮ್ಮ ಮನ್ವಿತ ಅಂತೇಳಿ. ಅದನ್ನು ಅದೊಂದು ಸ್ ಅದು ಸರಿ ಆಗುತ್ತಾ, ಅದೊಂದು ಗಿಲ್ಟ್ ಇರುತ್ತಲ್ಲ, ಅದು ಸರಿ ಹೋಗುತ್ತಾ. ಸ ರಾತ್ರಿ ಮಾಡ್ಕೊಂಬಿಟ್ರೆ ಮಗ ಮನ್ಯಾಗ ಇರ್ತಾನೆ, ತಿಂತಾರೆ ಎಲ್ಲರೂ ಒಟ್ಟಿಗೆ ಬಿಸಿ ತಿನ್ನೋಕ್ಕಾಗತ್ತೆ ಅಂದ್ಕೊಂಡು ಜಸ್ಟ್ ಊಟಕ್ಕಷ್ಟೇ ಮಾಡ್ಬೇಕಂತೇಳಿ ನಾನು ಮಾ ಹಿಟ್ಟು ನಾದ್ಕೊಂಡಾಕಿ ಅದು ಏನಾಗ್ಬಿಡ್ತಂದ್ರೆ ಜಾಸ್ತಿ ನಾದ್ಕೊಂಬಿಟ್ಟೀನಿ. ಎಷ್ಟು ರೊಟ್ಟಿ ಮಾಡೀನಿ ಅಂದ್ರೆ ಹೊಳ್ಳಿ ಇನ್ನೊಂದು ದಿವಸ ಆಗಂಗೆ, ನಾಳೆ ಮಧ್ಯಾಹ್ನಕ್ಕೆ ಆಗಂಗೆ ರೊಟ್ಟಿ ಆದವು. ಅಂದರೆ ನಾನು ಬೇಜಾರಾಗುತ್ತೆ ನಂಗೆ ರೊಟ್ಟಿ ಹಂಗೆ ಏನಿಲ್ದಾನ ಮಾಡಾಕತ್ತೀನಿ ಅಂದ್ರೆ ನನಗೆ ಇಷ್ಟ ಆಗಿರೋಂಥ ಯಾವುದಾದ್ರು ಸೀರಿಯಲ್ಲೋ ಮಹಾಭಾರತ ಇಂಥದ್ದು ಏನಾದರೂ ಒಂದು ಹಚ್ಚಿಟ್ಕೊಂಡು ಮಾಡಕ್ಕೆ ಹಚ್ಬಿಡ್ತೀನಿ. ಅದು ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ನನ್ನ ರೊಟ್ಟಿ ಆಗಿದ್ದು ಗೊತ್ತಾಗೋದಿಲ್ಲ. ಹಾಗಾಗಿ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಇನ್ನೊಂದು ಏನಪ್ಪ ಅಂದರೆ ಕಮೆಂಟ್ ಮಾಡಿರಿ ಯಾವ ಟಾಪಿಕ್ ಮೇಲೆ ಲಾಗ್ಸ್ ಬೇಕಂತೇಳಿ. ಬರೀ ಅದೇ ಇರುತ್ತಾ, ಇದೇ ಇರುತ್ತಾ, ಅದೇ ಇರುತ್ತಾ ಅಂತೇಳಿ ಕಮೆಂಟ್ ಬ ಬರಾಕತ್ತೇವು. ಹಾಗಾಗಿ ಯಾವ ಟಾಪಿಕ್ ಮೇಲೆ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳಿರಿ, ನಾವು ಅದ್ರ ಮೇಲೆ ವಿಡಿಯೋ ಮಾಡ್ತೀವಿ ಅಂತ. ಯಜಮಾನ್ರಿಗೆ ಫ್ರೀ ಇದ್ದಾಗೆಲ್ಲ ಮಾಡ್ತೀನಿ. ಆಮೇಲೆ ಬಿಸಿ ಬಿಸಿ ರೊಟ್ಟಿ ತ ಪಲ್ಯ ನಮ್ಮ ಮನ್ವಿತಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ಇಲ್ಲಿ ಪಲ್ಯ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತಿ ಚೌಳಿಕಾಯಿ ಪಲ್ಯ. ಇದಕ್ಕೆ ಮೊಸರು ಆಗ್ಬೇಕು, ಭಾರಿ ಆಗತ್ತಾ. ಈಗ ಒಂದು ರೊಟ್ಟಿನ ಮುರಿದಾಕಿನಿ ಇಲ್ಲಿ ಪ್ಲೇಟಿಗೆ.
ಮನು ಹಿಡಿ, ಎಲ್ಲಿ ಡೋರ್ ತೆಗಿ, ಹಿಡ್ಕೊ, ಕುಡಿ, ಊಟ ಮಾಡು, ಪಟ ಪಟ ಊಟ ಮಾಡೋ, ಮಕ್ಕೋಬೇಕು, ನಾಳೆ ಮತ್ತೆ ಟೆಸ್ಟ್ ಐತಿ.
ತಡ ಮಕ್ಕೊಂದೇನ?
ಈಗ ಸ್ನೇಹಿತರೆ ಅಡುಗೆ ಎಲ್ಲ ಆಯ್ತು ರೀ. ರೊಟ್ಟಿ ಚೌಳಿಕಾಯಿ ಪಲ್ಯ ಸೈಡಿಗೆ ಇರಬೇಕು, ಹಸಿ ಉಳ್ಳಾಗಡ್ಡಿ. ಈಗ ತನು ಮನುಗ ಮಾಡ್ತಾ ಮಾಡ್ತಾನೆ ಹಾಕೊಟ್ಟೆ, ಊಟ ಮಾಡಿದರು. ಫಸ್ಟ್ ಟೈಮ್ ಅವರು ಅಪ್ಪ ಅಮ್ಮ ಇಲ್ದೇ ತಮ್ಮ ಕೈಯಾರೆ ತಾವು ಊಟ ಮಾಡಿದರು, ಖುಷಿ ಆಯ್ತು. ಹಾಗೆ ನಮ್ಮದು ನಾವು ಈಗ ಊಟ ಮಾಡಕತ್ತೀವಿ. ಹಾಗೆ ಈ ಕಡೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅವರು ಬರೋ ಸ್ವಲ್ಪ ಲೇಟ್ ಆದ್ರೆ ಹಾಗಾಗಿ ನಾ ಅಷ್ಟರೊಳಗೆಲ್ಲ ರೊಟ್ಟಿ ಹಿಟ್ಟು ಮುಗಿಸಿ ಅಡುಗೆ ಮನೆ ಸ್ವಚ್ಛ ಮಾಡಿಕೊಂಡು ಈಗ ಊಟ ಹಚ್ಕೊಂಡು ಈಗ ಇಬ್ಬರೂ ಊಟ ಮಾಡಕತ್ತೀವಿ ರೀ. ಇದಿಷ್ಟನ್ನು ಸ್ವಚ್ಛ ಮಾಡಿ ದಿನ ಊಟ ಮಾಡಿ ಸ್ವಚ್ಛ ಮಾಡ್ಕೊತಿದ್ದೆ. ಇವತ್ತು ಅವ್ರು ಬರೋವರೆಗೆ ವೇಟ್ ಮಾಡಿದೆ, ಹಾಗಾಗಿ ಅಷ್ಟರೊಳಗೆ ಇದಿಷ್ಟು ಕ್ಲೀನ್ ಮಾಡ್ಕೊಂಬಿಟ್ಟೆ. ಎಲ್ಲ ಅಡುಗೆ ಎಲ್ಲ ಎತ್ತಿಟ್ಕೊಂಡು ಇನ್ನು ಇಷ್ಟು ಪಲ್ಯ ಉಳ್ದೈತೆ ರೀ. ಊಟ ಮಾಡಿ ನಾನು ಪಾವು ಕೆ ಜಿ ಒಂದು ಹೊತ್ತಿಗಾಗಿ ಒಂದು ಸ್ವಲ್ಪ ಉಳಿತೈತಿ, ಒಂದಿಬ್ಬರು ಒಬ್ಬರು ಉಣ್ಣೋ ಅಷ್ಟು ನಮ್ಮ ಮನ್ಯಾಗ ಪಲ್ಯ. ಅದ್ರಾಗ ಈ ಥರ ಚೌಳಿಕಾಯಿ ಪಲ್ಯ ಇಷ್ಟಪಡೋಂಥ ಪಲ್ಯ ಆದ್ರೆ ಒಂದು ಹೊತ್ತಿಗೆ ಖಾಲಿ ಆಗುತ್ತೆ ಪಾವು ಕೆ ಜಿ ಪಲ್ಯ. ಸ್ನೇಹಿತರೆ ಈಗ ನೋಡ್ರಿ ಅಂಗಡಿಗೆ ಹೋಗಿ ಬಂದ್ವಿ, ಬಂದು ಊಟನೂ ಮಾಡಿದ್ವಿ, ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ವಿ, ಊಟ ಮಾಡ್ಕೊಂಡ್ವಿ. ಈಗ ಏನಪ್ಪ ಅಂದರೆ ನಿನ್ನೆ ನಾನು ಒಂದು ನಿನ್ನೆ ಲಾಗ್ನಾಗ ಹೇಳಿದ್ದೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಕಮೆಂಟ್ ಮಾಡಿರಿ ಅಂತೇಳಿ. ಅದ್ರಾಗ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಇರೋದ್ರಾಗ ಖುಷಿಯಾಗಿರೋದು ಹೆಂಗೆ, ನೀವು ಹೆಂಗೆ ಎಷ್ಟು ಖುಷಿಯಾಗಿದ್ದೀರಿ ಇರೋದ್ರಾಗ, ಎಷ್ಟು ಚಲೋ ಜೀವನ ಮಾಡ್ಕೊಂಡು ಹೊಂಟೀರಿ, ಅದನ್ನು ಯಾವ ಥರ ಅಂತ ನಮಗೂ ಹೇಳ್ರಿ, ವಿಡಿಯೋ ಮಾಡಿ ಇದ್ರ ಬಗ್ಗೆ ಈ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿರಿ ಅಂತೇಳಿ ಒಬ್ಬರು ಸಿಸ್ಟರ್ ಕೇಳಿದ್ರು. ಅದು
ಹ್ಞೂ
ಯಜಮಾನ್ರ ಜೊತೆನ ಕೂತ್ಕೊಂಡು ವಿಡಿಯೋ ಮಾಡಿರಿ ಅಕ್ಕ ಅಂತೇಳಿ ಒಬ್ಬರು ಕಮೆಂಟ್ ಹಾಕಿದ್ರು. ಸ್ಕ್ರೀನ್ ಶಾಟ್ ಐತಿ, ಹಾಕ್ತೀನಿ.
ಹ್ಞೂ
ತರು ಮನೆ ಮಲ್ಕೊಂಡ್ರೆ ಅವ್ರಿದ್ರೆ ಮಾತಾಡ್ಸ್ಕೊಡಲ್ಲ, ಏನಾದರೂ ಒಂದು ಗಲಾಟೆಗೂ ಇಲ್ಲ ನಡು ನಡು ಬರ್ತಿರ್ತಾರೆ ಅಂತೇಳಿ ಅವ್ರು ಮಲ್ಕೊಂಡ್ಮೇಲೆ ಸ್ಟಾರ್ಟ್ ಮಾಡ್ಕೊಂಡೀವಿ.
ಹ್ಞೂ ಹ್ಞೂ
ಏನಿಲ್ಲ ರೀ, ಇರೋದ್ರಾಗ ಖುಷಿಯಾಗಿರಕನ್ನ ಇರೋದು ಹೆಂಗಪ್ಪ ಅಂದ್ರೆ ಈಗ ಮಾಮೂಲಿ ರೀ, ಏನೂ ಇಲ್ಲ, ಮನುಷ್ಯನ ಜೀವನ ಹಾಗೆ ಎಷ್ಟೈತೋ ಅದಕ್ಕಿಂತ ಮೀರಿ ಅವ್ರು ಹಂಗೆ ಅದಾರ, ನಾವು ಅದನ್ನೆಲ್ಲ ತೊಗೋಬೇಕು, ನಾವು ಅದೆಲ್ಲ ಮಾಡಬೇಕು, ಈ ಥರ ಅನ್ನಿಸ್ತೈತಿ.
ಹ್ಞೂ ಹ್ಞೂ
ಆ ಥರ ಅನ್ಸೋದ್ರಿಂದ ಇರೋ ಖುಷಿನೂ ಕಳ್ಕೊತೀವಿ ರೀ ನಾವು ಆ ಥರ ಯೋಚನೆ ಮಾಡೋದ್ರಿಂದ. ನಮ್ಮ ಕಡೆ ಅದು ಇಲ್ಲ ಇದು ಇಲ್ಲ ಅಂತ ಇಲ್ಲದೆ ಇರೋದು ಯೋಚನೆ ಮಾಡ್ಕೊಂಡು ಕೊರಗೋಕ್ಕಿಂತ ನಮ್ಗೆ ದೇವ್ರು ಏನು ಕೊಟ್ಟಾನ ಅಷ್ಟ್ರೊಳಗೆ ಅದ್ರಾಗ ಖುಷಿ ಪಟ್ಕೊತ ಹೋಗೋದು ಭಾಳ ಚಲೋ. ಮನೆಯೊಳಗೆ ನೆಮ್ಮದಿ ಇರ್ತೈತಿ ಮೇನಾಗಿ.
ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡ್ಬೇಕು ರೀ. ಎಸ್ಪೆಷಲಿ ಹೆಣ್ಮಕ್ಳಾತು ಗಂಡು ಮಕ್ಳಾತು, ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಇರುತ್ತೆ. ಓ ಅದು ಅದು ತೊಗೊಂಡ್ರು ನಾವು ಅದು ತೊಗೋಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂಥೇಳಿ ಎಲ್ಲ ಹೆಣ್ಮಕ್ಳಲ್ಲ, ಕೆಲವು ಆಲ್ಮೋಸ್ಟ್ ಒಂದು ಸ್ವಲ್ಪ ಪರ್ಸೆಂಟೇಜ್ ಒಳಗಂದ್ರೆ ಹೆಣ್ಮಕ್ಳಿಗೆ ಇರುತ್ತೆ ಸ್ವಲ್ಪ ಜಾಸ್ತಿ.
ಅಂದ್ರೆ ಗಂಡು ಮಕ್ಳಿಗೆ ಏನೋ ಇರಂಗಿಲ್ಲ ಆಸೆ, ಮನೆಗೆ ಅದು ತೊಗೋಬೇಕು ಇದು ತೊಗೋಬೇಕು, ಹೆಂಡ್ತೀರಿಗೆ ಅದನ್ನು ಕೊಡಿಸ್ಬೇಕು, ಹೆಂಡ್ತಿಗೆ ಹೆಂಡ್ತಿಗೆ ಅದನ್ನು ಕೊಡಿಸ್ಬೇಕಂತ.
ಆ ಥರ ಅಲ್ಲರಿ, ನಾ ಗಂಡಸ್ರಿಗೆ ಇರುತ್ತಾ ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಎವ್ರೇಜ್ ಒಳಗೆ ಬಂದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಇರ್ತೈತಿ.
ಹಾಂ ಇರುತ್ತಾ.
ಅದು ಆಸೆ ಪಡೋದು ಜಾಸ್ತಿ ಇರ್ತೈತಿ. ನಮ್ಮ ಮನೆಗೆ ಅದನ್ನ ತೊಗೊಂಡಾನ ಇಂಥ ಇಲ್ಲ ಒಡವೆ ತೊಗೊಂಡಾನ, ವಸ್ತ್ರ ತೊಗೊಂಡಾನ, ಹಂಗೆ ಹಿಂಗೆ ಅಂತೇಳಿ ಅದನ್ನ ಹೇಳಿದ್ದು ನಾನು ಅಷ್ಟೆ.
ಹ್ಞೂ ನನ್ನ ಪ್ರಕಾರ ಹೇಳ್ಬೇಕಂತಂದ್ರೆ ಗಂಡ ಹೆಂಡತಿ ಸಮನಾಗಿರಿ, ಯಾರು ಹೆಚ್ಚು ಅಲ್ಲ ಯಾರು ಕಡಿಮೆ ಅಲ್ಲ ಅಂತ ಅದನ್ನು ಮೇನ್ ತೆಗೆದು ಹಾಕೋಬೇಕು.
ಇರೋದು
ನನ್ನ ಪ್ರಕಾರ ನಮ್ಮ ಗಂಡ ಹೆಂಡತಿ ನಮ್ಮ ಸಂಸಾರದಲ್ಲಿ ಹೇಳ್ಬೇಕಂತಂದ್ರೆ ನಾನು ಕೆಲಸ ಮಾಡಿ ಬಂದೀನಿ. ನಾನು ಆ್ಯಕ್ಚುಲಿ ಹದಿನಾಲ್ಕರಿಂದ ಹನ್ನೆರಡರಿಂದ ಹದಿನಾಲ್ಕು ತಾಸು ಕೆಲಸ ಮಾಡ್ತೇನೆ ರೀ. ಮುಂಜಾನೆ ಆರು ಗಂಟೆಗೆ ಹೋದ್ನಂತಂದ್ರೆ ರಾತ್ರಿ ಹತ್ತು ಗಂಟೆವರೆಗೆ ಕೆಲಸ, ಅದ್ರೊಳಗೆ ಎರಡು ತಾಸು ರೆಸ್ಟ್ ಇರುತ್ತೆ ನಂಗೆ ಮಧ್ಯಾಹ್ನ ಎರಡರಿಂದ ನಾಲ್ಕು, ಭಾಳ ಅಂದ್ರೆ ಮೂರು ತಾಸು ಇರುತ್ತೆ ರೀ, ಐದು ಗಂಟೆ ಅನ್ಕೋರಿ. ಅಷ್ಟರೊಳಗೆ ನಂಗೆ ಅಷ್ಟು ಕ್ಯಾ ಅಷ್ಟು ಅಷ್ಟೇ ಫ್ರೀ ಮಾಡ್ಕೊಳ್ತೀನಿ. ಅಷ್ಟು ಗಂಟೆ ಒಳಗೆ ಅಷ್ಟು ಎರಡು ಮೂರು ತಾಸು ರೆಸ್ಟ್ ಒಳಗೆ ಮನೆಗೆ ಭಾಳ ಟೈಮ್ ಕೊಡ್ತೀನಿ ರೀ. ನಮ್ಮ ಮನೆಗೆ ಟೈಮ್ ಅಂತಂದ್ರೆ ಅರ್ಜೆಂಟ್ ಇರುವಂಥ ಕೆಲಸಗಳನ್ನ ಒಂದು ಕೆಲಸ ನಂದು ಅಷ್ಟು ಅಂಗಡಿ ಕೆಲಸ ಐತಂದ್ರೂ ಅದನ್ನು ಒಂದು ಕಡಿಮೆ ಮಾಡಿ ಆದರೂ ಮನೆಗೆಲ್ಲ ಕರೆಕ್ಟಾಗಿ ತಂದು ಕೊಡ್ತೀನಿ. ಆಮೇಲೆ ಮೇನ್ ಹೇಳ್ಬೇಕಂದ್ರೆ ಹೆಂಡತಿ ಮಾತು ಕೇಳ್ಬೇಕು ರೀ. ಹೆಂಡತಿ ಮಾತು ಕೇಳಿದ್ರೆ ಭಾಳ ಸುಧಾರಿಸ್ತೀವಿ. ಎಲ್ಲವನ್ನಲ್ಲ, ಕೆಲವೊಂದು ಸಂಸಾರಕ್ಕೆ ಬೇಕಾಗಿದ್ದನ್ನ. ಆಮೇಲೆ ನಾ ಹೇಳಕ್ಕೆ ಏನು ಹೇಳಕೊಂತೀನಿ ಅಂತಂದ್ರೆ ಅದೇ ನಾನು ಅಷ್ಟು ದುಡ್ಡು ಬಂದೀನಿ, ನಾನು ಹೆಚ್ಚು ನಾ ಯಾಕೆ ಅದು ಮಾಡ್ಬೇಕು ಅನ್ನಂಗಿಲ್ಲ. ಅವ್ರದ್ದು ಆಗು ಹೋಗುಗಳ ನೋಡ್ಕೋಬೇಕು. ಏನಾದ್ರು ಅವ್ರಿಗೆ ಹುಷಾರಿರಂಗಿಲ್ಲ, ಆರಾಮ್ ತಪ್ಪಿರ್ತಾರಲ್ಲ ರೀ, ಅವಾಗ ಸ್ವಲ್ಪ ಹೆಲ್ಪ್ ಮಾಡೋದು. ಹಾಗಂತ ದಿನ ಹೋಗಿ ಅವ್ರಿಗೆ ಹೆಲ್ಪ್ ಮಾಡು ಅಂತ ಹೇಳಂಗಿಲ್ಲ. ಕೆಲವೊಂದು ಟೈಮ್ ಒಳಗೆ ನಾವು ಅವ್ರಿಗೆ ಹೆಲ್ಪ್ ಮಾಡಿ ಆಮೇಲೆ ಅವ್ರದ್ದು ಎಲ್ಲ ಒಂದೇ ಥರ ಮೂಡ್ ಇರೋಂಗಿಲ್ಲ, ಏನಂತಾರೆ ಖುಷಿ. ನಾವೆಲ್ಲ ಹೊರಗಡೆ ಕೆಲಸ ಮಾಡಿ ಬರ್ತೀವಿ, ಒಂದು ನಾಲ್ಕು ಜನ ಹಂಚ್ಕೊಂತಿರ್ತೀವಿ. ಮನೆಗಿರೋ ಹೆಣ್ಮಕ್ಳು ಹೇಳ್ತೀನಿ, ಅಕ್ಕ ತಂಗಿಯರಾಗಲಿ ಇವ್ರ ಅಕ್ಕ ತಂಗಿಯರಾಗಲಿ ನಮ್ಮ ಅಕ್ಕ ತಂಗಿಯರು ಅಂತಾರೆ ಇಟ್ಕೋರಿ, ಎಲ್ಲರೂ ಆಗಿರಲಿ. ಹಿರಿಯರಿದ್ರೆ ಅದು ಬೇರೆ. ನಮ್ಮ ಮನೆಯೊಳಗೆ ಹಿಂಗೆ ಐತ್ರಿ. ನಾವು ಎಲ್ಲರಿಗೂ ಸ್ವಲ್ಪ ನಾ ಕೆಲಸ ಮಾಡಿ ಬಂದರೂ ಇಲ್ಲಿ ಕೂಡ ಆಕಿಗೆ ಹೆಲ್ಪ್ ಮಾಡ್ತೀನಿ. ಅವಳು ಬೇಜಾರಾಗಿ ಒಂದು ಸಲ ಅಂಗಡಿ ಕಡೆ ಬಂದು ನನಗೂ ಆಕಿ ಹೆಲ್ಪ್ ಮಾಡ್ತಾಳು. ಹಿಂಗೆ ಹೊಂದ್ಕೊಂಡು ಹೋಗ್ತೀವಿ.
ನಾನು ಅವ್ರಿಗೆ ಹೆಲ್ಪ್ ಮಾಡಕತ್ತಿದ್ದು, ನೀವೆಲ್ಲ ಹೇಳಿ ನೀವೆಲ್ಲ ಹೇಳಿ ಹೇಳಿ ಈಗ ಹೋಗಿ
ಹ್ಞೂ ಆಮೇಲೆ ಇನ್ನೊಂದು ಮೇನ್ ಹೆಣ್ಮಕ್ಳಿಗೆ ಮನ್ಯಾಗ ಏನು ಕೆಲಸ ಮಾಡ್ತೀರಿ, ಮನ್ಯಾಗ ಏನು ಕೆಲಸ ಮಾಡ್ತೀರಿ ಅನ್ನೋಕ್ಕಿಂತ ಮನ್ಯಾಗ ಎಲ್ಲ ಕೆಲಸ ನಾವು ಏನು ಮಾಡಲ್ಲ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮನೆ ಕೆಲಸ ಯಾರಾಗಿರಲಿ, ನಾನು ಭಾಳ ಜನ ನೋಡ್ತೀನಿ, ನನ್ನ ಫ್ರೆಂಡ್ಸ್ ಫ್ಯಾಮ್ಲಿ ಒಳಗಾರ ಆಗಲಿ, ನನ್ನ ದೋಸ್ತರೊಳಗೆ, ಈಗಿನ ಜನ್ರೇಷನ್ ಒಳಗೆ ನಾವು ಒಂದು ನಾಲ್ಕು ಸರ್ಕಲ್ ಒಳಗೆ ಅಂಗಡಿ ಒಂದು ಏನಾರು ಎಲ್ಲರೂ ಅಂಗಡಿ ಐತಲ್ಲ ರೀ, ಅಲ್ಲೆಲ್ಲ ಥರ ನಮ್ಮ ಹೋಟೆಲ್ಗೆ ಟೀ ಕುಡಿಯೋಕೆ ಬರ್ತಿರ್ತಾರೆ, ಮಾತಾಡ್ತಿರ್ತಾರೆ. ನಾವು ಮನೆ ಕೆಲಸ ಯಾರು ಮಾತು ಮಾಡಲ್ಲ ರೀ, ಬೇರೆಯವ್ರ ಕೆಲ್ಸಕ್ಕೆ ಜಲ್ದಿ ಹೋಗ್ತೀವಿ. ಮನೆ ಕೆಲ್ಸಕ್ಕೆ ಯಾರು ಭಾಳ ಇಂಪಾರ್ಟೆಂಟ್ ಕೊಡೋಂಗಿಲ್ಲ ನಂಗೆ ಅನಿಸಿದ ಮಟ್ಟಿಗೆ. ನಾನು ನಾನು ಹಿಡ್ಕೊಂಡು ಹೇಳ್ತೀನಿ. ಹಾಗೆ ಸ್ವಲ್ಪ ಮನೆ ಕಡೆ ಜಾಸ್ತಿ ಗಮನ ಕೊಡ್ಬೇಕು ಅಂತ ನಾನು.
ಇರೋದ್ರಾಗ ಖುಷಿಯಾಗಿರೋದು ಕೇಳ್ಯಾರ ಅವರು. ಗಂಡ ಹೆಂಡತಿ ನೀವು ಬರೇ ಹೊಂದಾಣಿಕೆ ಹೋಗೋದು, ಹೊಂದಾಣಿಕೆಯಿಂದ ಇರೋದು ಹೇಳತ್ತಾರೆ.
ಇರೋ ಖುಷಿ ಅದ ಹೇಳಿದ್ನಲ್ಲ ನಾನು. ಹ್ಞೂ
ಇರೋದ್ರಾಗ ಖುಷಿಯಾಗಿರೋದು.
ನಮ್ಮ ಕೈಲಿ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಇದ್ದಿದ್ದ ನಮ್ದು ನಮ್ಮ ಇದು ಅಂತ.
ನಮ್ಮ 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 ಪಾಲಿಗೆ ಇಷ್ಟ ಐತಿ, ದೇವ್ರು ನಮ್ಗೆ ಇಷ್ಟು ಕೊಟ್ಟಾನ, ಆಮೇಲೆ ಮುಂದೆ ಮುಂದೆ ಇನ್ನೂ ಚಂದ ಚಲೋತ್ನಾಗ ಇಡ್ತಾನೆ ದೇವ್ರು ಅಂತ ಒಂದು ದೇವ್ರ ಮೇಲೆ ನಂಬಿಕೆ ಆಗ್ಬೇಕು ರೀ. ನಮ್ಮ ಪ್ರಾಮಾಣಿಕವಾಗಿ ನಾವು ಏನು ಒಂದು ಒಂದು ಏನೋ ಕೆಲಸ ಮಾಡ್ತಿರ್ತೀವಿ ಅದನ್ನು ಸರಿಯಾಗಿ ನ್ಯಾಯವಾಗಿ
ಮೇನ್ ಹೆಂಡತಿ ಸರಿಯಾಗಿರ್ಬೇಕು ರೀ. ಹೆಂಡತಿ ಸರಿಯಾಗಿದ್ದರೆ ಸಂಸಾರ, ತಕ್ಕಡಿ ಸರಿಯಾಗಿದ್ದರೆ ವ್ಯಾಪಾರ.
ಇರು. ನಾನು ನನ್ನ ವಾಕ್ಯರ ಮುಗಿಸ್ನಲ್ಲೇ, ಅರ್ಧಂಬರ್ಧ ಮಾಡಿ ಬರ್ಬೇಡ, ನಾನು ಮರ್ತೋಗತ್ತೆ ಈಗ ನೀ ಅಡ್ಡ ಬಂದ್ರೆ.
ಹಂಗೆ ದೇವರು ದೇವರು ಒಂದು ಒಂದು ಟೈಮ್ ನಮಗೂ ಎಲ್ಲ ಚಲೋ ಕೊಡ್ತಾನೆ ಅಂತ ಅಂದ್ಕೊಂಡು ನಮ್ಗೆ ಎಷ್ಟೈತೋ ಈ ಸದ್ಯ ಏನು ಕೊಟ್ಟಿರ್ತಾನೋ ಅದ್ರೊಳಗೆ ನಾವು <laughs> ನೀವು ಸರಿ ಬಿಡ್ರಿ, ನಾ ಬೀಳ್ತೀನಿ, ಅದ್ರೊಳಗೆ ನಾವು ಖುಷಿಯಾಗಿ ಇರ್ಬೇಕ್ರಿ.
ಅನ್ನೋಕಿನ್ ಬಿಡು ಪಾರ್ಟಿ ಬರ್ತಾನೆ ನೋಡ್ರಿ. ಹ್ಞೂ
ನಾವು ಹಂಗೆ ಹೋಗ್ತಿರೋದು. ಮೊದಲೆಲ್ಲ ಇಷ್ಟು ಇರಲಿಲ್ಲ, ಈಗಿನ
ಮಾಡೋ ಕೆಲಸನ ದೇವ್ರು ಅನ್ಕೊಂಡು ಮಾಡ್ಕೊಂತ ಹೋಗ್ಬೇಕ್ರಿ ಅಷ್ಟೆ.
ಈಗ ಏನೈತಲ್ಲ, ಈ ದೇವ್ರು ನನಗೆ ಇಷ್ಟು ಕೊಟ್ಟಾನ, ಇಷ್ಟು ಹಾಕೊಂಡ ಕೊಟ್ಟಾನಲ್ಲ, ನಮ್ಗಿಂತ ಎಷ್ಟೋ ಜನ ಇನ್ನೂ ಮೂರು ಹೊತ್ತಿನ ಊಟ ಸತಿ ಸರಿಯಾಗಿ ಸಿಗ್ತಿರಲ್ಲ, ಇರೋಕ್ಕೊಂದು ವಸತಿ ವ್ಯವಸ್ಥೆ ಇರಲ್ಲ, ಎಷ್ಟೋ ಆ ಥರನೂ ಎಷ್ಟೋ ಜೀ ಜನರು ಇರ್ತಾರೆ. ಅವ್ರ್ಕಿಂತ ಕಡೆ ಇರೋ ಇಲ್ಲಲ್ಲ, ನಾವು ನಮ್ಮ ದೇವ್ರನ್ನ ಇಷ್ಟು ಒಂದು ಲೆಕ್ಕಕ್ಕಾರ ಇಟ್ಟಾನಲ್ಲ ಅಂತೇಳಿ ಅದ್ರೊಳಗೆ ನಾವು ಖುಷಿ ಪಟ್ಕೊಂಡು ಹೋಗ್ಬೇಕು. ನಮ್ಗಿಂತ ಮೇಲಿದ್ದೋರನ್ನ ನೋಡಿಕೊಂಡು ಗಪ್ಪ ನಮ್ಗಿಂತ ಮೇಲಿರೋ ನೋಡಿಕೊಂಡು ನಾವು ಯಾಕೆ ಹಾಗಿಲ್ಲ, ನಾವು ಯಾಕೆ ಹಾಗಿಲ್ಲ ಅಂದ್ಕೊಂಡು ಕೊರಗೋಕ್ಕಿಂತ ಇದ್ದಿದ್ರಾಗ ದೇವ್ರು ನಮ್ಗೆ ಸರಿಯಾಗಿ ಚಲೋತ್ನಾಗ ಇಟ್ಟಾನಪ್ಪ, ಆನಂದವಾಗಿ ತೃಪ್ತಿಯಾಗಿದ್ದೀನಿ ನಾನು ಅಂತ ಅಂದ್ಕೊಂಡು ಹೋಗ್ಬೇಕು ಅಷ್ಟೇ ರೀ. ಅವಾಗ ಖುಷಿ
ಮೇನು ಒಬ್ಬರು ನೋಡಿ ಉರ್ಕೊಳ್ಳೋದು ಕಮ್ಮಿ ಮಾಡ್ಬೇಕ್ರಿ ನಾವು ಅಷ್ಟೇ, ಮತ್ತೇನಿಲ್ಲ.
ಉರ್ಕೊಂಡಂಗೆ ಅನ್ನೋಕ್ಕಿಂತ ಕೆಲವು ಮಂದಿಗೆ ಎಲ್ಲರೂ ಉರ್ಕೊಂಡಾರ ಇರಲ್ಲ, ಆಕಾಂಕ್ಷೆಗಳು ಜಾಸ್ತಿ ಇರ್ತಾವೆ. ನಾನು ಹಂಗೆ ಆಗ್ಬೇಕು, ನಾನು ಹಂಗೆ ತೊಗೋಬೇಕು, ನಾವು ಹಂಗೆ ಬೆಳಿಬೇಕು, ಈ ಥರ ಇರ್ತೈತಿ.
ಓ
ಇರೋದು ತಪ್ಪಂತ ಹೇಳಕತ್ತಿಲ್ಲ.
ಹಾಂ ಹಾಂ ಹಾಂ
ಆದ್ರೆ ಅದು ಸಮಯ ಸಂದರ್ಭ ಬಂದಾಗ ಅದು ದೇವ್ರು ಯಾವ ಟೈಮಿಗೆ ಏನು ಕೊಡ್ತಾನೆ, ಕೊಡೋ ಟೈಮಿಗೆ ಕೊಟ್ಟ ಕೊಡ್ತಾನೆ. ಅದ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಇರೋದ್ರಾಗ ಈ ಥರ ಖುಷಿಯಾಗಿ ನಾವಂತೂ ಈ ಥರ ಅದೀವಿ ರೀ. ಮೊದ್ಲು ನಮ್ದು ಇಷ್ಟು ಇರಲಿಲ್ಲ, ಒಂದು ಮನೆ ಇರಲಿಲ್ಲ, ಬಾಡಿಗೆ ಮನೆಯೊಳಗೆಲ್ಲ ಇರ್ತಿದ್ವಿ. ಅಲ್ಲಿನೂ ಹಿಂಗೆ ಇದೆ, ನಾವು ಹಿಂಗೆ ಕಚ್ಚಾಡ್ಕೊಂತ ಹಿಂಗೆ ಹೊಡ್ದಾಡ್ಕೊಂತ ಹಿಂಗೆ ಚೆಂದಾಗೆ ಇರ್ತಿದ್ವಿ. ಅದು ಜಗಳ ಮಾಡದೆ ಇರೋಕಂತ ಆಗಲ್ಲ, ಮಾಡ್ತಿರ್ತೀವಿ.
ಹ್ಞೂ
ನಮ್ಮ ನಡುವನ ಸಣ್ಣ ಪುಟ್ಟ ಇದ್ದೇ ಇರ್ತಾವೆ. ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ದಿನದ ಒಂದು ಹೊತ್ತರ ಇರುಸು ಮುರ್ಸಾಗಿರ್ತೈತಿ, ಇನ್ನೊಂದು ಹೊತ್ತು ಸರಿ ಇರ್ತೀವಿ.
ಹ್ಞೂ
ಹಾಗಂತ ಎಲ್ಲೂ ದೊಡ್ಡ ಮಟ್ಟಕ್ಕೆ ಹೋಗಲ್ಲ.
ಸಾಕು ಸಾಕು.
ಅಲ್ಲಿನ ಹಾಗಿದ್ವಿ ರೀ. ಬಾಡಿಗೆ ಮನೆಯೊಳಗೆ ಎಂತೆಂಥ ಮನೆಯೊಳಗೆಲ್ಲ ಇದ್ದು ಬಂದೀವಿ ನಾವು. ಪರಿಸ್ಥಿತಿ ಹಂಗಿತ್ತು, ಅಲ್ಲೇ ಖುಷಿಯಾಗಿ ಹೊಂದ್ಕೊಂಡು ಹೋಗಿರ್ತಿದ್ವಿ. ಅದಾದಮೇಲೆ ನಮ್ಗೆ ದೇವರು ಸ್ವಲ್ಪ ಸರಿಯಾಗಿ ನಮ್ಮ ದೇ ನಮ್ಮ ಮೇಲೆ ದೇವ್ರ ಆಶೀರ್ವಾದ ಮಾಡಿದ ಆಶೀರ್ವಾದ ಕೊಟ್ಟರು ಅಂತ ಅಂದ್ಕೋಬೋದು. ಆಮೇಲೆ ಸ್ವಂತ ಮನೆ ಮಾಡ್ಕೊಳ್ಳೋಷ್ಟು ಶಕ್ತಿ ಕೊಟ್ಟರು ದೇವರು. ಆವಾಗ ಇದು ಇದೊಂದು ಮನೆ ಮಾಡಿಕೊಂಡು ಇಲ್ಲಿ ಈ ಥರ ಆಗಿ ಅದೀವಿ ರೀ. ಅದು ನಮಗೆ ಎಷ್ಟು ಯೋಗ್ಯತೆ ಇತ್ತೋ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟ್ರೊಳಗನ ಇಷ್ಟು ಪುಟಾಣಿ ಒಂದು ಮನೆ ಮಾಡಿಕೊಂಡು ಎರಡು ಮಕ್ಳು ಗಂಡ ಹೆಂಡತಿ ಚೆನ್ನಾಗಿ ಹೊಂಟೀವಿ. ಅವ್ರದ್ದು ಅವ್ರದ್ದೊಂದು ದುಡಿಮೆ ಅವ್ರಿಗೆ ಐತಿ, ನಂದೊಂದು ನನ್ನ ಕೈಲಿ ಆದಷ್ಟು ನಾ ಮಾಡ್ಕೋತೀನಿ. ನನ್ನರಿಂದ ಎಷ್ಟಾದರೂ ಬರ್ತನ್ನೋ ಸಂತೃಪ್ತಿ ನನಗೈತಿ. ಅವ್ರದ್ದು ನಂದೊಂದು ದುಡಿಮೆ ಐತಿ ಅಂತ ಅವ್ರದ್ದು ಅವ್ರಿಗೆ ಐತಿ. ಅವರು ಏ ಈಕಿ ದುಡಿದ ಮೇಲೆ ನಾನೇನಂತ ಅವ್ರಿಗೆ ಗಿಲ್ಟಿಲ್ಲ. ನಾನು ಎಲ್ಲದಕ್ಕೂ ನೀನು ಕೊಡು ಅಂತ ಕೈ ಒಡ್ಡೋ ಪ್ರಮೇಯನೇ ಇಲ್ಲ ನನಗೂ. ನಾನು ಈ ಥರ ಸ್ವತಂತ್ರವಾಗಿ ವಿತ್ ಪರ್ಮಿಷನ್ನ ಒಂದಿನ ನಾನು ಈ ಥರ ಮಾಡ್ಕೊತೀನಿ. ಚೆನ್ನಾಗಿ ಓದಿಸ್ಕೊಂಡು ನಮ್ಮ ಕೈಲಿ ಸಾಧ್ಯ ಆದಷ್ಟು ಒಂದು ಒಳ್ಳೆಯ ಎಜುಕೇಷನ್ ಕೊಟ್ಕೊಂಡು ಇಷ್ಟು ಇಷ್ಟು ಇಟ್ಟಾನೆ ದೇವರು, ಖುಷಿ ಪಡೋ ಮಟ್ಟಿಗೆ ದೇವ್ರು ನಮ್ಮನ್ನು ಈ ಥರ ಇಟ್ಟಾನ ಅಂದ್ಕೊಂಡು ನಾನು ಇದ್ರೊಳಗೆ ಈ ಥರ ಖುಷಿಯಾಗಿದ್ದೀನಿ ನೋಡಿರಿ. ಇರೋದ್ರಾಗ ಖುಷಿಯಾಗಿರೋದು ಹೆಂಗಂದ್ರೆ ಈ ಥರ ಇರ್ಬೋದು. ನನಗೆ ಅನ್ಸಿದ್ದು ನಾ ಹೇಳೀನಿ. ನಾನು ದೊಡ್ಡ ವೇದಾಂತಿ ಜ್ಞಾನಿ ಅಂತ ಹೇಳ್ಕೊಳತ್ತಿಲ್ಲ. ಕೇಳಿದ್ರಂತೇಳಿ ಒಬ್ರಿಗೆ ನನ್ನ ನನ್ನ ಮಾತುಗಳು ಸರಿ ಅನಿಸಿ ಖುಷಿ ಪಟ್ರೆ ಅವ್ರಿಗೆ ಎಲ್ಲ ಒಂದು ಸ್ವಲ್ಪ ಒಬ್ರಿಬ್ರಿಗೆ ಹೆಲ್ಪ್ ಆದ್ರೆ ನಂಗೆ ಸಾಕು, ಖುಷಿ ಇರ್ತೈತಿ. ಎಲ್ಲರೂ ನೋಡಿದ್ರೆ ಎಲ್ಲರೂ ರೈಟ್ ಮಾಡಿಕೊಟ್ಟು ನಂಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ರಿ ಅಂತ ನಾ ಹೇಳಾಕತ್ತಿಲ್ಲ. ನನ್ನ ಅನುಭವದ ಮಟ್ ಮಟ್ಟಿಗೆ ನಾನೀಗ ಎಂಟು ವರ್ಷದ ಸಂಸಾರ ಮಾಡೀನಿ ಇವ್ರ ಜೊತೆಗೆ. ಅದ್ರೊಳಗೆ ನಾನು ತಿಳ್ಕೊಂಡಿರೋಷ್ಟು
ಯಪ್ಪ ಯಪ್ಪ ಯಪ್ಪ, ನಾನು ಹದಿನೈದು ಇಪ್ಪತ್ತು ವರ್ಷ ಆಯ್ತು ದುಡ್ದು, ಇಷ್ಟೆಲ್ಲ ನಂಗೆ ಗೊತ್ತೇ ಇರಲಿಲ್ಲ. ಅವನು ಪ್ರಾಕ್ಟಿಕಲ್ ಮಾಡ್ದಂಗೆ ಗೊತ್ತಿಲ್ಲ.
ನಾ ತಿಳ್ಕೊಂಡಿರೋಷ್ಟು ನಿಮಗೆ ಹೇಳೀನಿ ರೀ ಅಷ್ಟೆ.
ಹಾಂ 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 ಹಾಂ
ನೀವು ಕೇಳಿದ್ರು ಅಂತೇಳಿ ಅವ್ರು ದೀಪಾ ಅನ್ನೋ ಸಿಸ್ಟ್ರ್ ಕೇಳಿದ್ರು, ಅವ್ರಿಗೋಸ್ಕರ ಈ ವಿಡಿಯೋ. ಯಪ್ಪೋ ಎಂಟು ನಿಮಿಷ ಆತ್ರಿ ನಮ್ಗೆ ಮಾತಾಡೋಕೆ ಏನಾರು ಹೇಳಿದ್ರೆ ಎಲ್ಲ ಒಂದು ಸ್ಟೇಜ್ ಮೇಲೆ ನಿಲ್ಸಿದ್ರೆ ಹಿಂಗೆ ಮಾತಾಡಿದ್ನಿ, ಅವರೇ ಎದ್ದು ಹೋಗ್ಬೇಕು ಕೂತಾರೆ ಹಂಗೆ ಮಾತಾಡ್ತೀನಿ. ಒಂದು ಟಾಪಿಕ್ ಕೊಟ್ರೆ.
ಮುಗೀತು ಇಲ್ಲಿ ಪಾಠ ನಿಂದು.
ಹಾಂ ಆಯ್ತು.
ನಾ ಏನೋ ಉರ್ಕೊಳೋದು ಅಂದ್ರೆ ಉರ್ಕೊಳ್ತಾನೆ ಆ ಥರ ಅಲ್ರಿ, ಒಬ್ರು ಹೊಟ್ಟೆ ಕಿಚ್ಬಿಟ್ಟು ಅವ್ರಂಗೆ ನಾವು ಅದು ತೊಗೋಬೇಕಂತ ಆ ಥರ ಉರ್ಕೊಳೋದು ಬೇಕಾಗಿಲ್ಲ. ಅವ್ರ ಕೈಲಿ ಆಗುತ್ತೆ, ಅವ್ರು ನೀಗ್ತೈತೆ ಅಂದ್ರೆ ಅವ್ರು ಮಾಡಿ, ಅವ್ರ ಕೈಲಿ ಆಗುತ್ತೆ, ಅವ್ರು ನೀಗ್ತೈತೆ ಅಂದ್ರೆ ಅವ್ರು ಮಾಡ್ಕೊಂಡು ಹೊಂಟಾರತ್ತ ಅಷ್ಟು ನಾವು ಖುಷಿ ಪಡ್ಬೇಕು. ನಮ್ಮ ಟೈಮ್ ಬಂದಾಗ ನಾವು ಆ ಥರ ಆಗ್ತದೆ.
ಆಮೇಲೆ ಯೋಗ ಪಡೆದಿದ್ದು ಯೋಗ್ಯ, ಭೋಗ ಪಡೆದಿದ್ದು ಭೋಗ್ಯ ಅಂತೇಳಿ ಒಂದು ಇಟ್ಕೋಬೇಕು ರೀ.
ಹ್ಞೂ
ಆಮೇಲೆ ನಮ್ಗೆ ಕಾಲ ಹಿಂಗೆ ಇರಲ್ಲ, ಕಾಲಚಕ್ರ ತಿರುಗ್ತಾನೆ ಇರ್ತೈತಿ ಅಂತೇಳಿ ಅದ್ರ ಮೇಲೆ ಒಂದು ನಂಬಿಕೆ ಇಡ್ರಿ. ನಿಮ್ಮ ಕೆಲಸ ನೀವು ನಿಯತ್ತಾಗಿ ನ್ಯಾಯವಾಗಿ ಮಾಡಿಕೊಂಡು ಪ್ರಾಮಾಣಿಕವಾಗಿ ಇದ್ವಿ ಅಂದ್ರೆ ದೇವರು ಒಂದಿಲ್ಲ ಒಂದು ರೀತಿ ನಮ್ಮ ಮೇಲೂ ಕರುಣೆ ತೋರಿಸ್.
ನನಗೂ ಕೇಳ್ತಾರೆ ಕ್ವಶನ್, ಹೆಂಗೆ ಮಾಡ್ತೀರೋ ನೀವು ಮೊನ್ನೆ ಅಲ್ಲಿ ಟ್ರಿಪ್ ಹೋಗಿ ಬಂದ್ರಿ, ಇಲ್ಲಿ ಟ್ರಿಪ್ ಹೋಗಿ ಬಂದ್ರಿ, ಹೆಂಗೆ ಮಾಡ್ತೀರೋ ನೀವು, ಹೆಂಗೆ ಮಾಡ್ತೀರೋ ನೀವು ಅಂತಾರೆ.
ಹಾಂ
ವಿಡಿಯೋ ಮಾಡಿದ್ರೆ ಚಲೋ ಆತ, ಎರಡು ನಿಮಿಷ ಬಾ ಮಾತಾಡಿ ವಿಡಿಯೋ ಬಗ್ಗೆ ಅಂತ ಹೇಳಿಲ್ರಿ. ಹತ್ತು ನಿಮಿಷ ಆದ್ರಿ ಕೂತ್ಕೊಂಡು ಹಿಂಗೆ ನೋಡ್ರಿ.
ಇರ್ಲಿ ಬಿಡು. ಮತ್ತು ಸಹಜ ಅನ್ನಿಸ್ತೈತೆ ಅದು ಯಾರಿಗಾದ್ರೂ. ನೀವು ಎಷ್ಟೋ ಜನ ಕೇಳ್ತಾರೆ ಇಲ್ಲಿ ಕಮೆಂಟ್ ಒಳಗೆ, ಏನು ನಿಮ್ಮ ಎಲ್ಲ ಅಲ್ಲಿ ಹಂಗೆಲ್ಲ ಅಡ್ಡಾಡ್ತೀರಿ, ಹೆಂಗೆ ಬರ್ತು ನಿಮ್ಗೆ ಚಾಂದಿಯಿಂದ ಈ ಥರ ಎಲ್ಲ ಕೇಳ್ತಾರೆ.
ಹ್ಞೂ
ಅದು ಜೀವನ ನಡೆಸೋರ ಕೈಯಾಗ ಇರ್ತೈತೆ ರೀ.
ಹೆಚ್ಚಿನ ಡೀಟೇಲ್ ಇನ್ನೂ ಕ್ಲಿಯರ್ ನಾಳೆ ಮತ್ತೆ ವಿಡಿಯೋದಾಗ ಹೇಳ್ತೀವಿ ರೀ. ಸಾಕು, ವಿಡಿಯೋ ಮುಗಿಸ್.
ಮತ್ತು ಯಾವ ಥರದ್ದು ವಿಡಿಯೋ ಬೇಕಂತೇಳಿ ಇದಕ್ಕೂ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನ ಅದ್ರ ಮೇಲೆ ಮಾಡ್ತೀನಿ ಅಂತ.
ಹ್ಞೂ
ನನ್ನ ರುಟೀನ್ ಜೊತೆಗೆ ನಿಮಗೇನು ಬೇಕೋ ನನ್ನಲ್ಲಿ ಅದನ್ನ ವಿಷಯ ಕೇಳಿದ್ರೆ ಆ ವಿಷಯದ ಮೇಲೆ ನಾನು ನಿಮ್ಗೆ ವ್ಲಾಗ್ನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ ರೀ.
ಹಾಂ ಹ್ಞೂ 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 ಹ್ಞೂ.
ಇಲ್ಲಿಗೆ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ವಿಡಿಯೋ ಲೆಂದಿ ಆಗುತ್ತಾ. Thanks for watching. ನಮಸ್ಕಾರ.